ಅಧಿಕಾರಿ ನೌಕರರೇ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಭಾಳ ಜವಾಬ್ದಾರಿ ಇದೆ ಅಂತ ಈ ಸಂದರ್ಭದಲ್ಲಿ ನನಗೆ ಅರಿವು ಈಗ ಮತ್ತೊಮ್ಮೆ ಬಂತು. ಹಾಗಾಗಿ ಈಗ ಒಂದು ಸಭೆ, ತಮಗೆಲ್ಲ ಗೊತ್ತಿರೋಂಗೆ ಸಭೆ ಜರುಗಿಸಿದ್ವಿ. ಐತಿಹಾಸಿಕ ಒಂದು ತೀರ್ಮಾನನ ತೆಗೆದುಕೊಂಡು ಏನು ಇವತ್ತು ಕರ್ನಾಟಕ ರಾಜ್ಯದ ಹತ್ತು ಮಹಾನಗರ ಪಾಲಿಕೆ ವಿವಿಧ ಬೇಡಿಕೆಗಳನ್ನ ಈಡೇರಿಸೋದಕ್ಕಾಗಿ ಇವತ್ತು ಒಂದು ಏನು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಯಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಎಲ್ಲ ಸಮಸ್ತ ಅಧಿಕಾರಿ ನೌಕರರು ಭಾಗವಹಿಸಿದರು. ಇವತ್ತು ಇಲ್ಲಿ ಬಂದಿರುವ ಪದಾಧಿಕಾರಿಗಳದ್ದು ಪ್ರಶ್ನೆ, ನಾವು ನಾಳೆ ಯಾವ ಮುಖ ಎತ್ಕೊಂಡು ನಾವು ಊರುಗಳಿಗೆ ಹೋಗಬೇಕು, ನಮ್ಮದು ಬೇಡಿಕೆ ಯಾವುದು ಇತ್ಯರ್ಥ ಆಗಿಲ್ಲ, ಸರ್ಕಾರದ ಪ್ರತಿನಿಧಿಯಾಗಿ ಮಾನ್ಯ ಸಚಿವರು ಬರಲಿಲ್ಲ, ಮಾನ್ಯ ಕಾರ್ಯದರ್ಶಿನೂ ಬರಲಿಲ್ಲ, ಹಾಗಾಗಿ ನಮಗೆ ಇದು ಅಸಮಾಧಾನ ಇದೆ, ಸ ನಮಗೆ ಸಮಾಧಾನ ಆಗಿಲ್ಲ ಅನ್ನೋದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಮಧ್ಯಾಹ್ನ ಸನ್ಮಾನ್ಯ ಮುಖ್ಯ ಆಯುಕ್ತರು ಬಂದಂಥ ಸಂದರ್ಭದಲ್ಲೂ ಸಹ ಅವರು ಮಾಧ್ಯಮದ ಮುಂದೆನೇ ಆಕ್ರೋಶ ವ್ಯಕ್ತಪಡಿಸಿದ್ರು. ಯಾರು ಅಸಮಾಧಾನ ಪಡಬೇಕಾಗಿಲ್ಲ, ನಿಮಗೆ ನಾವು ನಿಮ್ಮ ಬೇಡಿಕೆ ಈಡೇರೋವರೆಗೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘ ನಿಮ್ಮ ಜೊತೆಲಿರ್ತೀವಿ. ನಿಮ್ಮ ನ್ಯಾಯದ ಬೇಡಿಕೆ ಈಡೇರಿದ ನಂತರ ನಾವು ನಿರಾಳವಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ, ಬಹುಶಃ ನಾಳೆಯಿಂದ ಏನು ಇವತ್ತು ಒಂದು ಕೋರ್ ಕಮಿಟಿ ಸಭೆ ಮಾಡಿದ್ವಿ, ನಾಳೆಯಿಂದ ಏನು ಕರ್ನಾಟಕ ರಾಜ್ಯದ ಮಂಗಳೂರು ಮಹಾನಗರ ಪಾಲಿಕೆಯವರು ದಯವಿಟ್ಟು ಬರಬೇಕು ವೇದಿಕೆ ಹತ್ರ ಅಂತ ಹೇಳಿದ್ದಾರೆ. ಅವರ ತೆರಿಗೆ ಆರ್ಥಿಕ ಇಲಾಖೆಯಿಂದ ಅನುದಾನ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಗೊತ್ತಾಗಿದೆ. ಮೇಲಾಗಿ ಇನ್ನು ಕ್ರೀಡೆಗೆ ಸಂಬಂಧಪಟ್ಟಿದ್ದ ಅದನ್ನು ಸಚಿವರು ಗಮನಕ್ಕೆ ತರೋಣ. ಯಾಕಂದರೆ ಇಂಥ ಸಚಿವರು ನಾವು ಎಲ್ಲೂ ನೋಡಿರಲಿಲ್ಲ. ಇವತ್ತು ಅವ್ರ ಇಲಾಖೆ, ಇದು ಬೆಂಗಳೂರು ಮಹಾನಗರ ಪಾಲಿಕೆ ಅಲ್ಲ, ಹತ್ತು ಮಹಾನಗರ ಪಾಲಿಕೆಯವರು ಬಂದು ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಅಂದ್ರು ತಿಳ್ಕೊಂಡಿದ್ರು ಸಹ ಅವರು ಬಂದು ಇಲ್ಲಿ ಸಾಂಕೇತಿಕವಾಗಿ ಬಂದು ಅವರು ಮಾತಾಡ್ಬೋದು, ವೇದಿಕೆಗೆ ಬರ್ಬೋದಿತ್ತು. ಹಾಗಾಗಿ ಇಂಥವ್ರನ್ನ ನೀವೇ ನೋಡ್ಕೊಳ್ಳಿ, ನಾವೇನು ಹೇಳೋದು ಬೇಕಾಗಿಲ್ಲ. ಇದನ್ನ ಮುಂದಿನ ದಿನಗಳಲ್ಲಿ ಸಮಯ ಬರುತ್ತೆ, ಸಮಯ ಬಂದ ಸೂಕ್ತ ಸಮಯದಲ್ಲಿ ಸೂಕ್ತ ಉತ್ತರ ಕೊಡೋದು ಪ್ರತಿಯೊಬ್ಬರಿಗೂ ಒಂದು ಹಕ್ಕು, ಅದನ್ನು ಕಾದು ನೋಡೋಣ. ಹಾಗಾಗಿ ಕಾರ್ಯದರ್ಶಿಗಳು ಇವತ್ತು ಈ ವೇದಿಕೆಗೆ ಬರಬೇಕಾಯ್ತು. ಪೌರಾಡಳಿತ ಇಲಾಖೆ ನಿರ್ದೇಶಕರು ನೀವೇ ಹೇಳಿದ್ರಿ, ಅವರು ಒಬ್ಬರು ಪೋಸ್ಟ್ಮ್ಯಾನ್ ಇದ್ದಂಗೆ, ಪೋಸ್ಟ್ಮ್ಯಾನಿಂದ ನಮಗೇನು ಆಗಲ್ಲ. ಹಾಗಾಗಿ ಇವತ್ತು ಏನು ನಾವು ಒಂದು ಕೋರ್ ಕಮಿಟಿ ಸಭೆ ಮಾಡಿದ್ದೀವಿ, ಅದರಲ್ಲಿ ಎಲ್ಲ ಒಂಬತ್ತು ತೀರ್ಮಾನ. ನಾಳೆಯಿಂದ ಹತ್ತು ಮಹಾನಗರ ಪಾಲಿಕೆ ಕೆಲಸ ಕಾರ್ಯಗಳು ನಿಶಬ್ದವಾಗಿರುತ್ತೆ. ಸ್ವಚ್ಛತೆ ಕೆಲಸ ಅದು ನಿಮ್ಮ ನಿಮ್ಮ ಸಂಘಟನೆಗೆ ಬಂದು ಒಳಪಟ್ಟಿದ್ದು, ತಾವೆಲ್ಲ ಮಾಡಿ. ಮಂಗಳೂರು ಮಹಾನಗರ ಪಾಲಿಕೆಯವರು ಮಳೆ ಏನಾದರೂ ನಿಯಂತ್ರಣದಲ್ಲಿದ್ದರೆ, ರೆಡ್ ಅಲರ್ಟ್ ಏನಾದರೂ ತೆಗೆದಿದ್ರೆ ದಯವಿಟ್ಟು ಎಲ್ಲ ಒಂದಾಗಿ ಮಾಡಿ. ಇವತ್ತು ರಾಜ್ಯಕ್ಕೆ ಕನ್ನಡ ಬೆಂಗಳೂರಿಗೆ ಎಲ್ಲ ಮಹಾನಗರ ಪಾಲಿಕೆ ಅಧಿಕಾರಿ ನೌಕರು ಬಂದಿದ್ದೀರಾ. ರಾತ್ರಿ ಬಸ್ಗಳಲ್ಲಿ ಬಂದಿದ್ದ ನಾವೆಲ್ಲ ನೋಡಿದ್ವಿ, ಟ್ರೈನಲ್ಲಿ ಬಂದಿದ್ದೀರಾ, ಪ್ರತಿಯೊಬ್ಬರು ಶ್ರಮ ವಹಿಸಿ.
ಆಯಾಸ ಆಗಿದೆ, ಊಟದ ವ್ಯತ್ಯಾಸ ಆಗಿದೆ, ಎಲ್ಲ ಆದರೂ ಸಹ ನಿಮ್ಗೆ ಒಂದೇ ಒಂದು ಅಜೆಂಡಾ, ಇವತ್ತು ನಿಮಗೆ ಹೋರಾಟಕ್ಕೆ ಜಯ ಸಿಗಬೇಕು ಅಂತ ಬಂದರೆ ಎಲ್ಲೋ ಒಂದು ಕಡೆ ಅಲ್ಪ ಮಟ್ಟಿಗೆ ವಿರಾಮ ಆಗಿದೆ, ಅದಕ್ಕೆ ನಾವು ನ್ಯಾಯ ಒದಗಿಸ್ಕೊಡ್ತೀವಿ. ಹಾಗಾಗಿ ಇದನ್ನ ಮುಂದೂಡೋಣ. ಅಂದರೆ ನಾಳೆ ಇವತ್ತು ಮುಂದೂಡ್ತಾ ನಾಳೆಯಿಂದ ಎಲ್ಲ ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿಗಳಲ್ಲಿ ಬ್ಯಾನರ್ ಹಾಕಿ ಸಾಮೂಹಿಕ ರಜೆ. ಸರ್, ಒಂದು ಎರಡು ಮೂರು ದಿನ ರಜೆ ಹೋದ್ರೆ ಏನು ಏನು ಆಗಲ್ಲ ಸರ್, ಎಲ್ಲ ಸಾಮೂಹಿಕ ರಜೆ ಹಾಕ್ಬಿಟ್ಟು ಇವತ್ತೇ ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಿಮ್ಮ ಆಯುಕ್ತರಿಗೆ ಹಾಂ ನಮಗೆ ಅನ್ಯಾಯ ಆದಾಗ ಅವರ ಹೋರಾಟದಲ್ಲಿ ಭಾಗಿಯಾಗೋದು ನಮ್ಮ ಕರ್ತವ್ಯ. ಎರಡನೇದು ಟೈಲರಿಂಗ್ ಟೀಚರ್ಸು, ಅವರು ಎಲ್ಲ ನಮ್ಮ ಹೋರಾಟಕ್ಕೆ ಕಾರ್ಯಕ್ರಮಗಳಿಗೆ ಬಂದು ಅವ್ರಿಗೇನಾದರೂ ಸಮಸ್ಯೆ ಆದಾಗ ಅವ್ರ ಪರವಾಗಿ ಧ್ವನಿ ಎತ್ತೋದು ನಮ್ಮ ಕರ್ತವ್ಯ. ಮೂರನೇದು ಲಿಂಕ್ ವರ್ಕರ್ಸು, ಅವ್ರಿಗೂ ಏನಾದರೂ ಸಮಸ್ಯೆ ಆದಾಗ ಅವರ ಜೊತೆ ಹೋರಾಟಕ್ಕೆ ಕೈ ಜೋಡಿಸಿ ಅವ್ರಿಗೆ ನ್ಯಾಯ ಒದಗಿಸೋದು ನಮ್ಮ ಸಮಸ್ಯೆ, ನಮ್ಮ ಒಂದು ಜವಾಬ್ದಾರಿ. ಐದನೇದು ಕಂಪ್ಯೂಟರ್ ಆಪರೇಟರ್ಸು, ಅವರು ಸಹ ನಮ್ಮ ಹೋರಾಟದಲ್ಲಿ ಪ್ರತಿಯೊಂದರಲ್ಲೂ ಭಾಗವಹಿಸ್ತಾ ಇದ್ದಾರೆ. ಅವ್ರಿಗೇನಾದರೂ ಆದಾಗ ಅವ್ರಿಗೆ ನಾವು ಬೆಂಬಲ ವ್ಯಕ್ತಪಡಿಸೋದು ನಮ್ಮ ಒಂದು ಕರ್ತವ್ಯ. ಹಾಗಾಗಿ ಕೆಲವರು ಅಧಿಕಾರಿನೂ ಕೂಡ ಬಿಡು, ಟೈಲರಿಂಗ್ ಟೀಚರ್ ಮಾಡ್ತಾರೆ, ಡ್ರೈವರ್ ಮಾಡ್ತಾರೆ, ಲಿಂಕ್ ವರ್ಕರ್ಸ್ ಮಾಡ್ತಾರೆ, ನಮ್ಗೆ ಯಾಕೆ ಬೇಕು, ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ದಯವಿಟ್ಟು ಯಾರು ಮಾಡಬೇಡಿ. ಯಾಕಂದ್ರೆ ನೀವೆಲ್ಲ ನೋಡ್ತಾ ಇದ್ದೀರಾ ಇವತ್ತು ವೇದಿಕೆಯಲ್ಲಿ ಈ ಮಟ್ಟಕ್ಕೆ ಒಂದು ಯಶಸ್ವಿ ಆಗಿದೆ ಬೆಂಗಳೂರು ಹೋರಾಟ. ಇನ್ನೇನಿದ್ರು ನಾಳೆಯಿಂದ ಅವರ ಮಹಾನಗರ ಪಾಲಿಕೆಯಲ್ಲಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದರೂ ಬೇರೆ ಯಾವುದೇ ರೀತಿ ಸಮಸ್ಯೆ ಆದರೂ ಸಹ ಎಲ್ಲ ಹತ್ತು ಬಸ್ ಇಪ್ಪತ್ತು ಬಸ್ಸು ನಾವು ಅಲ್ಲೇ ಮಹಾನಗರ ಪಾಲಿಕೆ ಹೋಗಿ ನಾವು ಶಕ್ತಿ ಪ್ರದರ್ಶನ ಮಾಡೋಣ. ಅವ್ರೇನು ನ್ಯಾಯಯುತ ಬೇಡಿಕೆ ಇಟ್ಟಿದ್ದಾರೆ ಅದನ್ನ ಎಲ್ಲ ರೀತಿ ಅವ್ರಿಗೆ ಒದಗಿಸೋ ಕೆಲಸ ಮಾಡೋಣ. ಈಗಾಗಲೇ ಶಿವಮೊಗ್ಗದಿಂದ ನಮ್ಮ ರಾಜ್ಯಾಧ್ಯಕ್ಷರು ಷಡಕ್ಷರಿಯವರು ಹೋಗಿ ಶಿವಮೊಗ್ಗ ಶಿವಮೊಗ್ಗ ನಗರ ಪಾಲಿಕೆ ಕಚೇರಿಗೆ ಹೋಗಿ ಅಲ್ಲಿ ಪ್ರೆಸ್ ಮೀಟ್ ಮಾಡಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅದು ಮಾಧ್ಯಮದಲ್ಲೆಲ್ಲ ಬರ್ತಾ ಇದೆ. ಯಾಕಂದ್ರೆ ಅವರ ಒಂದು ದೊಡ್ಡತನ ಬೆಂಗಳೂರಲ್ಲಿ ಇರ್ಲಿ.